Hassan ಜಿಲ್ಲೆಯ Arsikere ನಗರದ ಸರ್ವೆ ನಂಬರ್ 310/1ರಲ್ಲಿ 25 ಗುಂಟೆ ಜಮೀನಿನ ವಿಚಾರದಲ್ಲಿ ನಗರಸಭೆ ಹಾಗೂ ಮಾಜಿ ಶಾಸಕ ಜಿಎಸ್ ಪರಮೇಶ್ವರಪ್ಪನವರ ನಡುವೆ ವಿವಾದ ಉಂಟಾಗಿದ್ದು, ಈ ಸಂಬಂಧ Arsikere ಮಾಜಿ ಶಾಸಕ ಜಿಎಸ್ ಪರಮೇಶ್ವರಪ್ಪನವರು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ರಿಟ್ ಪಿಟಿಷನ್ ಅರ್ಜಿ ಸಲ್ಲಿಸಿದ್ದರು. ಇನ್ನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಈ ಸಂಬಂಧ ವಿಚಾರಣೆ ನಡೆದು ರಿಟ್ ಪಿಟಿಷನ್ ಅನ್ನ ತಿರಸ್ಕರಿಸಿ ಒತ್ತುವರಿಯಾದ ಜಮೀನನ್ನ ನಿಯಮಾನುಸಾರ ನಗರಸಭೆಯ ವಶಕ್ಕೆ ಪಡೆಯುವಂತೆ ಆದೇಶ ನೀಡಿದ ಹಿನ್ನೆಲೆಯಲ್ಲಿ ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ನಗರಸಭೆಯ ಅಧಿಕಾರಿಗಳು ಇಂದು ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯಾದ 25 ಗುಂಟೆ ಜಮೀನನ್ನ ವಶಪಡಿಸಿಕೊಂಡಿದ್ದಾರೆ. ಇನ್ನು ಈ ಬಗ್ಗೆ ಅಧಿಕಾರಿಗಳು ಮಾತನಾಡಿ ವಿವಾದದ ಬಗ್ಗೆ ವಿವರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಜಿಎಸ್ ಪರಮೇಶ್ವರಪ್ಪ, ಯಾವುದೇ ಒತ್ತುವರಿಯನ್ನ ನಾವು ಮಾಡಿಲ್ಲ. 1977ರಲ್ಲೇ ನಾವು ಈ ಜಮೀನನ್ನ ಹರಾಜಿನಲ್ಲಿ ಖರೀದಿ ಮಾಡಿ ಹಣವನ್ನ ಸಹ ಕಟ್ಟಿದ್ದೆವು. ಆದ್ರೆ ನಮ್ಮ ಹೆಸರಿಗೆ ಖಾತೆ ಮಾಡಿಸಿಕೊಂಡಿರಲಿಲ್ಲ. ಆದ್ದರಿಂದ ಇಷ್ಟೆಲ್ಲ ವಿವಾದವಾಗಿದೆ. ಮುಂದೆ ಈ ವಿಷಯದ ಬಗ್ಗೆ ಕಾನೂನು ಹೋರಾಟ ಮಾಡುತ್ತೇವೆ ಎಂದರು.
ನಗರಸಭೆ ವ್ಯಾಪ್ತಿಯ ಸಿದ್ದಪ್ಪ ನಗರದಲ್ಲಿ ಏನು ನಗರಸಭೆಯ 25 ಕುಂಟೆ ಜಮೀನು ಈ ಹಿಂದೆ ಕೆಲವರು ವಶ ಮಾಡಿಕೊಂಡಿದ್ರು. ಆ ವಶನ ಇವತ್ತು ತೆರವುಗೊಳಿಸಿ ನಾವು ಈ ದಿನ ನಗರಸಭೆ ವಶಕ್ಕೆ ಪಡಿತಾ ಇದ್ದೀವಿ. ಮೊನ್ನೆ ಉಚ್ಚ ಹೈಕೋರ್ಟ್ನಲ್ಲಿ ಅವರು ದಾವೆಯನ್ನು ಸಲ್ಲಿಸಿದ್ರು. ಆ ಎರಡು ದಾವೆಗಳು ಅವ್ರಿಗೆ ಅಗೇನೆಸ್ಟ್ ಆಗಿ ಆರ್ಡರ್ ಆಗಿರೋದ್ರಿಂದ ನಾವು ಈ ದಿನ ಏನು ಸರ್ವೆ ನಂಬರ್ 310/1ರಲ್ಲಿ ಏನು 25 ಕುಂಟೆ ಜಾಗ ಇದೆ, ಆ ಜಾಗನ ನಗರಸಭೆಗೆ ಈ ದಿನ ಹಸ್ತಾಂತರ ಮಾಡಿ ನಾವು ನಗರಸಭಾ ಸ್ವತ್ತು ಯಾವುದೋ ಅತಿಕ್ರಮಣ ಪ್ರವೇಶನ ನಿರ್ಬಂಧಿಸಿದೆ ಅಂತ ಬೋರ್ಡ್ನ ಸಹ ಈ ದಿನ ಹಾಕ್ತಾ ಇದ್ದೀವಿ.
ಎಷ್ಟು ಕುಂಟೆ ಸರ್?
25 ಕುಂಟೆ.
ಆಕ್ಷನಲ್ಲಿ ತೊಗೊಂಡಿದ್ದೀವಿ ನಾವು ಜಾಗನ. 3150 ರೂಪಾಯಿ ಕೊಟ್ಟು ಆಕ್ಷನಲ್ಲಿ ಆಗಿದೆ ಈ ಭಾಗದಲ್ಲಿ. ಆಮೇಲೆ ಅದನ್ನು ದುಡ್ಡು ಕಟ್ಟಿದ್ದೀವಿ. ಇವರು ಒಪ್ಕೊಂಡಿದ್ದಾರೆ, ಪೊಸಿಷನ್ಲಿದ್ದಾರೆ. 3150 ರೂಪಾಯಿ ಕಟ್ಟಿದ್ದಾರೆ, 77ರಲ್ಲಿ ಕಟ್ಟಿದ್ದಾರೆ, ಇವರು ಒಪ್ಕೊಂಡಿದ್ದಾರೆ. ಇದೇನು ಕ್ವಶನ್ನು, ನಾವು ದುಡ್ಡು ಕಟ್ಟಿ ಬಿಟ್ವಿ, ಬಟ್ ಖಾತೆ ಕೇಳಲಿಲ್ಲ. ಅದಕ್ಕೆ ಡಿಲೇ ಆಗಿ ನೋಟು ಕೋರ್ಟಲ್ಲಿ ಡಿಸ್ಮಿಸ್ ಆಗಿದೆ. ಏನು ಸರ್, ಇದು ಪೊಸಿಷನ್ ಇವ್ರದ್ದು ಒಂದು ನಗರಸಭೆ ಅಂತಲ್ಲ, ಪಾಣಿ ಒಳಗಿದೆ. ನಾವು ಅದು ಮಾಡಿ ಖಾತೆ ಮಾಡಿಕೊಟ್ಟಿದ್ರೆ ನಮ್ಮ ಪ್ರಶ್ನೆ ಬರ್ತಿರ್ಲಿಲ್ಲ. ಇರಲಿ ಬಿಡಿ, ಇದು ಕಾನೂನು ಹೋರಾಟದಲ್ಲಿ ನಾವು ಮಾಡ್ತೀವಿ ನಾವು. ಆದರೆ ನೀವು ನಾವು ದುಡ್ಡು ಕಟ್ಟಿದ್ರೆ ನೀವು ಒಪ್ಕೊಂಡಿದ್ದೀರಲ್ವಾ, ಮತ್ತು ನೀವು ಈ ಜಾಗದಲ್ಲಿ 25 ಗುಂಟೆ ಕೊಡಿಸ್ಬೇಕಾ ನೀವು ಅದು ತಗೊಂಡ್ರೆ? ಹೌದಲ್ಲ, ರೈಟ್ಸ್ ಇದೆ, ಕಾನೂನು ರೈಟ್ಸ್ ಇದೆ, ನೋಡೋಣ.
ಅದನ್ನ ಕಲ್ಸೋದ ನೀರೆಲ್ಲಿಂದ?